Good evening friend. ಬೆಳಗ್ಗೆ ಹೇಳಿದ್ದೆ, ಈಗ ಮತ್ತೆ ಹೇಳ್ತಾ ಇದ್ದೀನಿ. ಯುಟ್ಯೂಬ ಪ್ರಕಾರ ನಮ್ಮ ಚಾನಲ್ನ ನೋಡ್ತಾ ಇರೋರು ಐದುನೂರ ಎಂಬತ್ತ್ಮೂರು ಜನ ನೋಡ್ತಾ ಇರೋರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ. ನಿಮಗೆ ನಾನು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳಿಕೊಳ್ಳುತ್ತಾ, ಇವತ್ತಿನ ಮೊದಲನೇ word eight double three six great ಅಂದರೆ ಕನ್ನಡದಲ್ಲಿ ಉದಾತ್ತ ಅಥವಾ ಗೌರವಾನ್ವಿತ ಅಂತಾಗುತ್ತೆ. G R E A T great ಆಗುತ್ತೆ. ನಂತರ eight double three seven honourable ಅಂದರೆ ಕನ್ನಡದಲ್ಲಿ ಉದಾತ್ತ ಅಥವಾ ಗೌರವಾನ್ವಿತ ಅಂತಾಗುತ್ತೆ. H O N O U R honour, A B L E able, ಒಟ್ಟಾಗಿ ಹಾನರೇಬಲ್ ಆಗುತ್ತೆ. ನಂತರ eight double three eight nonplus, N O N non P L U S plus, nonplus ಅಂದರೆ ಏನು ತಿಳಿದಂತಾಗು, ಏನು ತಿಳಿದಂತಾಗು ಅಂತಾಗುತ್ತೆ. ನಂತರ eight double three nine puzzled ಅಂದರೆ ಕೂಡ ಅರ್ಥ ಕನ್ನಡದಲ್ಲಿ ಏನೂ ತಿಳಿದಂತಾಗು. P U double Z L E D ಆಗುತ್ತೆ. ನಂತರ eight three four zero confound, C O N con F O U N D found, confound ಅಂದರೆ ಏನು ತಿಳಿದಂತಾಗು ಅಂತಾಗುತ್ತೆ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತು ನಾಳೆ ಬೆಳಗ್ಗೆ ಸಿಗೋಣ. ಆಗಲೂ ಕೂಡ ನಾವು ಹೊಸ ಹೊಸ ಇಂಗ್ಲೀಷ್ ತಿಳ್ಕೊಳ್ಳೋಣ, ಜೊತೆಗೆ ಅವುಗಳ ಅರ್ಥಗಳನ್ನು ಕನ್ನಡ ತಿಳ್ಕೊಳ್ಳೋಣ. ನೋಡ್ತಾ ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word is thank you very much.